शुभं कुरु त्वं कल्याणम्, आरोग्यं धनसम्पदः। शुभं कुरु त्वं कल्याणम्, आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः। दीपज्योतिः परब्रह्म, दीपज्योतिर्जनार्दनः। दीपो हरतु मे पापं सन्ध्यादीप नमो।
ಸೊ ಇಂದಿನ ದಿನ ಮೈಸೂರಿನಲ್ಲಿ ಮನೋಶಾಂತಿಯ 9ನೇ ಮಾನಸಿಕ ಆರೋಗ್ಯ ಸೆಂಟರನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇನೆ. ಈ ದಿನ ನಾನು ಹೇಳೋದು ಬಯಸ್ಪಡೋದು ಏನಂದರೆ, ಈ ಥರ ನಿಮ್ಹ್ಯಾನ್ಸ್ ಥರ ಮಾನಸಿಕ ಆರೋಗ್ಯವನ್ನು ನೀಡುವಂಥ ಪ್ರೈವೇಟ್ ಸೆಂಟರ್ಗಳು ಬಹಳ ಕಮ್ಮಿ ಇದೆ. ಅದರಲ್ಲಿ ಮನೋಶಾಂತಿ ಅನ್ನೋದು ಈಗ 2.5 ವರ್ಷದಲ್ಲಿ 9 ಘಟಕಗಳು ಉದ್ಘಾಟನೆ ಆಗಿರೋದು ಬಹಳ ವಿಶೇಷ. ಸೊ ಈ ದಿನ ನಾನು ಶುಭ ಹಾರೈಸ್ತೇನೆ. ಮನೋಶಾಂತಿಯಿಂದ ಎಷ್ಟೋ ಜನ ರೋಗಿಗಳಿಗೆ ಮನಸ್ಸು ಶಾಂತಿಯಾಗಲಿ ಅಂತ ನಾನು ಹೇಳ್ತಾ ಮಾತನ್ನು ಮುಗಿಸ್ತೇನೆ.
ಸರ್, ಇಲ್ಲಿ ಏನೇನು ಟ್ರೀಟ್ಮೆಂಟ್ ಸಿಗುತ್ತೆ ಸರ್?
ಇಲ್ಲಿ ಮುಖ್ಯವಾಗಿ ಎಲ್ಲ ಮಾನಸಿಕ ಆರೋಗ್ಯ ಅಥವಾ ಮಾನಸಿಕ ಕಾಯಿಲೆಗೆ ಚಿಕಿತ್ಸೆ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳ ಮಾನಸಿಕ ಆರೋಗ್ಯಕ್ಕೆ ಒಂದು ಬೇರೆ ಘಟಕನೇ ಇದೆ. ಇದು ಹೊರಗಡೆ, ನಿಮ್ಯಾನ್ಸ್ನ ಹೊರಗಡೆ ಸಿಗೋದು ಬಹಳ ಕಷ್ಟ.
ಆಮೇಲೆ ಇಲ್ಲಿ ಮೈಸೂರಲ್ಲಿ ಮಾಡಬೇಕು ಅಂತ ಹೇಗೆ ನಿಮಗೆ ಇದು ಬಂತು ಸರ್?
ಇದು ಈ ಮೂರು ಜನ, ಡಾಕ್ಟರ್ ನರೇನ್ ರಾವ್, ಡಾಕ್ಟರ್ ಗಿರೀಶ್ ಬಾಬು ಮತ್ತು ಡಾಕ್ಟರ್ ರಿಷಿಕೇಶ್, ಮೂರು ಜನ ನಿಮ್ಹಾನ್ಸ್ನಲ್ಲಿ ಓದಿದವರು. ನಾವು ನೋಡಿದಾಗ ಮೈಸೂರಿಂದ ಸಾಕಷ್ಟು ಜನ ಪೇಷಂಟ್ಸು ನಿಮ್ಹಾನ್ಸ್ಗೆ ಬರ್ತಾರೆ. ಪಾಪ ಅವ್ರಿಗೆ ಕಷ್ಟ ಆದರೂ ಕೂಡ ತಿಂಗಳಿಗೊಂದ್ಸತಿ ಅಥವಾ 2 ತಿಂಗಳಿಗೊಂದ್ಸತಿ ಇಷ್ಟು ದೂರದಿಂದ, ಮೈಸೂರು ಮಾತ್ರ ಅಲ್ಲ, ಚಾಮರಾಜನಗರ, KR ಪೇಟೆ, KR ನಗರ, ಇಲ್ಲಿಂದ ಸಾಕಷ್ಟು ಜನ ಬರ್ತಾರೆ. ಕೂರ್ಗಿಂದ ಕೂಡ ಬರ್ತಾರೆ. ಹಾಗಾಗ್ಲಿಕ್ಕೆ ಹೋಗಿ ಇವ್ರಿಗೆ ಮೂರು ಜನಕ್ಕೆ ಏನು ಅನಿಸ್ತು ಅಂತಂದ್ರೆ, ಮೈಸೂರಲ್ಲಿ ಯಾಕೆ ಒಂದು ಘಟಕ ತೆಗಿಬಾರ್ದು ಅಂತ ಹೇಳಿ ಇದನ್ನು ಮಾಡಿರೋದು. ಬೆಂಗಳೂರಿನಲ್ಲಿ ಆಲ್ರೆಡಿ ನಾಲ್ಕು ಘಟಕಗಳಿದೆ. ಅದಲ್ಲದೆ ಹುಬ್ಳಿ ಮತ್ತು ಪೂನಾದಲ್ಲಿ ಕೂಡ ಇವ್ರದ್ದಿದೆ. ಅದೇ ಥರ ಮೈಸೂರಲ್ಲಿ ಮಾಡೋಣ ಅಂತ ಹೇಳಿ ಇಲ್ಲೊಂದು ಈಗ ಓಪನ್ ಮಾಡಿದ್ದಾರೆ.
ಸರ್, ನಿಮ್ಮ ಹೆಸರು?
ಡಾಕ್ಟರ್ ಶಿವರಾಮ್ ಬಾರಂಬಳ್ಳಿ ಅಂತ. ನಾನು ನಿಮ್ಹ್ಯಾನ್ಸ್ನಲ್ಲಿ ಮಾನಸಿಕ ಆರೋಗ್ಯ ಡಿಪಾರ್ಟ್ಮೆಂಟ್ನ ಪ್ರಾಧ್ಯಾಪಕರು, professor.
Okay sir, thank you.
So ಪ್ರತಿಯೊಬ್ಬರಿಗೂ ಮಾನಸಿಕ ಆರೋಗ್ಯ ಅತಿ ಅವಶ್ಯಕ. "There is no health without mental health" ಅಂತ ಇಂಗ್ಲೀಷಲ್ಲಿ ಒಂದು ಉದಾಹರಣೆ ಹೇಳ್ತಾರೆ. ಅದರಿಂದಾಗಿ ಮನೋಶಾಂತಿಯಲ್ಲಿ ನಾವು ಮುಖ್ಯವಾಗಿ ಪ್ರತಿಯೊಬ್ಬರ ಎಮೋಷನಲ್ ವೆಲ್ ಬೀಯಿಂಗ್, ಅಂದರೆ ಮಾನಸಿಕ ನೆಮ್ಮದಿ, ಸಂತೃಪ್ತಿ ಹೇಗೆ ಪಡ್ಕೊಳ್ಳೋದು ಅನ್ನೋದಕ್ಕೆ ಯಾವುದೇ ರೀತಿ ತೊಂದರೆಗಳಿರೋರ್ಗೂ ಸಹ ಮನೋಶಾಂತಿ ಕೇಂದ್ರದಲ್ಲಿ ನಾವು ಚಿಕಿತ್ಸೆ ನೀಡ್ತೇವೆ. ಈಗಾಗಲೇ ಬೆಂಗಳೂರು, ಪೂನಾ, ಹುಬ್ಳಿ, ಧಾರವಾಡ ಇಲ್ಲಿ ಎಂಟು ಕೇಂದ್ರಗಳಿದೆ. ಈಗ ನಾವು ಮೈಸೂರಲ್ಲಿ ಹೊಸ ಕೇಂದ್ರವನ್ನು ಶುರು ಮಾಡ್ತಾ ಇದ್ದೇವೆ. ಇಲ್ಲಿ ಸೈಕ್ಯಾಟ್ರಿಸ್ಟ್, ಅಂದರೆ ಮಾನಸಿಕ ರೋಗ ತಜ್ಞರು, ಸೈಕಾಲಜಿಸ್ಟ್, ಆಪ್ತ ಸಮಾಲೋಚನೆ ಮಾಡೋದಕ್ಕೆ, ಕೆಲವು ಅಡ್ವಾನ್ಸ್ ಟ್ರೀಟ್ಮೆಂಟ್, RTMS ಅಂತ ಮ್ಯಾಗ್ನೆಟಿಕ್ ಸ್ಟಿಮ್ಯುಲೇಷನ್ ಟ್ರೀಟ್ಮೆಂಟು ಖಿನ್ನತೆ ಕಾರಣಕ್ಕಾಗಿ, TDCS ಅಂತ, ಆಮೇಲಿಂದ ಬಹಳಷ್ಟು ರೀತಿಯ ಅಡ್ವಾನ್ಸ್ಡ್ ಸೈಕೋಥೆರಪಿ, ಅಂದರೆ ಯಾರಿಗಾದರೂ ಖಿನ್ನತೆ, ಆಂಗ್ಸೈಟಿ, ದುಗುಡ ಆಗುವಂಥದ್ದು ಅಥವಾ ಸಂಬಂಧದಲ್ಲಿರುವಂಥ ತೊಂದರೆಗಳು, ರಿಲೇಷನ್ಶಿಪ್ ಇಶ್ಯೂಸ್, ಕಪಲ್ ಪ್ರಾಬ್ಲಮ್ಸ್, ಕುಟುಂಬದಲ್ಲಿರುವಂಥ ತೊಂದರೆಗಳು, ದಂಪತಿಗಳ ಮಧ್ಯೆ ಇರುವಂಥ ತೊಂದರೆಗಳು, ಈ ರೀತಿ ಇರುವಂತಹ ಎಲ್ಲ ರೀತಿ ತೊಂದರೆಗಳಿಗೂ ಸಹ ಮನೋಶಾಂತಿ ಕೇಂದ್ರದಲ್ಲಿ ನಾವು ಚಿಕಿತ್ಸೆಯನ್ನು ನೀಡ್ತೇವೆ.
ಮನೋಶಾಂತಿಯ ಮುಖ್ಯವಾದ ಮೋಟೋ ಅಂದರೆ ನಮ್ಮ ಗುರಿ ಏನಂದರೆ, ಪ್ರತಿಯೊಬ್ಬರಿಗೂ ಎಂಪಥಿಕ್ ಕ್ಲಿನಿಕಲ್ ಕೇರ್, ಅಂದರೆ ಪ್ರತಿಯೊಬ್ಬರಿಗೂ ಗೌರವದಿಂದ ಮತ್ತು ನಮ್ಮ ಕಡೆಯಿಂದ ಹೃದಯಾಂತರವಾಗಿ ಆರೈಕೆಯನ್ನು ನೀಡಬೇಕು ಅನ್ನುವಂಥದ್ದು. ಮೈಸೂರಲ್ಲಿ ನಮ್ಮ ಹೊಸ ಕೇಂದ್ರ ಶುರು ಮಾಡ್ತಿರೋದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಪ್ರತಿಯೊಬ್ಬರು ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ಯಾವುದೇ ರೀತಿ ಮಾನಸಿಕ ಕಾಯಿಲೆ ಇದ್ದರೂ ಸಹ ಇಲ್ಲಿ ಚಿಕಿತ್ಸೆಯನ್ನು ಪಡ್ಕೋಬೇಕು ಅಂತ ಕೇಳ್ಕೊತೇವೆ. ನಮಸ್ಕಾರ.
ಸರ್, ನಿಮಗೆ ಹೆಂಗೆ ಐಡಿಯಾ ಬಂತು ಇಲ್ಲಿ ಮೈಸೂರಲ್ಲಿ ಮಾಡಬೇಕು ಅಂತ?
ಮೈಸೂರು ಕರ್ನಾಟಕದಲ್ಲಿ ಕಲ್ಚರಲ್ ಕ್ಯಾಪಿಟಲ್. ಬೆಂಗಳೂರಿನ ನಂತರ ಬಹಳಷ್ಟು ಜನ ಮೈಸೂರು ಒಳಗಿರೋರು, ಜೊತೆಗೆ ಸುತ್ತಮುತ್ತಲು ಇರುವಂತಹವರು ಸಹ ಬಹಳಷ್ಟು ಜನ ಮೈಸೂರಲ್ಲಿದ್ದಾರೆ. ಈಗಾಗಲೇ ಕೆಲವು ಮಾನಸಿಕ ರೋಗ ಕೇಂದ್ರಗಳಿವೆ. ಆದರೆ ಅದರ ಜೊತೆಗೆ ನಾವು ಅಂದ್ಕೊಂಡ್ವಿ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ನಂತರ ಖಂಡಿತವಾಗ್ಲೂ ಮೈಸೂರಲ್ಲಿ ಮಾಡಲಿಲ್ಲ ಅಂದರೆ ಅದು ಕರ್ನಾಟಕದಲ್ಲಿ ಅಪೂರ್ಣ ಅಂತ. ಆದ್ದರಿಂದಾಗೆ ನಾವು ಈಗ ಮೈಸೂರಲ್ಲಿ ಈ ಕೇಂದ್ರವನ್ನು ಶುರು ಮಾಡಿದ್ದೇವೆ.
ಸರ್, ಇನ್ನು ಎಷ್ಟು ದಿನದಲ್ಲಿ ಟ್ರೀಟ್ಮೆಂಟ್ ಎಲ್ಲ ಶುರು ಆಗುತ್ತೆ?
ಡಿಸೆಂಬರ್ 1ನೇ ತಾರೀಕಿಂದ ಶುರು ಮಾಡ್ತಾ ಇದ್ದೇವೆ. ಇನ್ನೊಂದು 15 ದಿನದಲ್ಲಿ ಈ ಕೇಂದ್ರದಲ್ಲಿ ಟ್ರೀಟ್ಮೆಂಟ್ ಎಲ್ಲ ಶುರು ಆಗುತ್ತೆ.
Hello everyone, I am Dr. Bindu Annigeri. I am a psychiatrist who's been practicing in Mysore for the last 15 years. Now, Manoshanti is a center for emotional well-being which is running in different cities in India. And the branch in Mysore is going to be the ninth center which has been inaugurated today, that is 16th of November. This is going to be a one-stop solution for many mental health issues, and we are happy to serve the city of Mysore with all the psychiatric services and the clinical psychology services required, which includes therapies, assessments, and RTMS, which is a brain stimulation technique.
ನಮಸ್ಕಾರ. ನಾನು ಡಾಕ್ಟರ್ ಸುಜ್ಞಾನಿ ದೇವಿ ಪಾಟೀಲ್ ಅಂತ. ನಾನು ಮಕ್ಕಳ ಮತ್ತು ಮನೋವೈದ್ಯರ ಮನೋತಜ್ಞೆ. ನಾವು ಇಂದು ಮೈಸೂರಿನಲ್ಲಿ ಮಕ್ಕಳ ಮತ್ತು ಹದಿಹರೆಯದ ಮನೋವೈದ್ಯಕೀಯ ಸೇವೆಗಳನ್ನು ಒದಗಿಸುತ್ತಿದ್ದೇವೆ. ಅದರಲ್ಲಿ ಮಕ್ಕಳಿಗೆ ಸಂಬಂಧಿಸಿದಂತೆ ಮಕ್ಕಳಲ್ಲಿ ಆಗುವಂಥ ಬೆಳವಣಿಗೆ ತೊಂದರೆಗಳು ನಾವು ಅಸೆಸ್ಮೆಂಟ್ ಮಾಡ್ತೀವಿ, ಅದನ್ನು ನೋಡ್ತೀವಿ. ಆಮೇಲೆ ಅದರಲ್ಲಿ ಬೆಳವಣಿಗೆ ತೊಂದರೆಯಲ್ಲಿ ಆಟಿಸಮ್ ಸರ್ವಿಸಸ್ ಕೊಡ್ತೀವಿ. ಆಮೇಲೆ ಮಾತಿನ ನಿಧಾನತೆಯಲ್ಲಿ ಸರ್ವಿಸಸ್ ಕೊಡ್ತೀವಿ. ಆಮೇಲೆ ಕಲಿಕೆ ತೊಂದರೆಯಲ್ಲಿ ತೊಂದರೆಗೆ ನಾವು ಸೇವೆಗಳನ್ನು ಒದಗಿಸ್ತೀವಿ. ಹದಿಹರೆಯದಲ್ಲಿ ಅವರಿಗೆ ಜೀವನ ಕೌಶಲ್ಯಗಳನ್ನ ಕಲಿಸ್ಕೊಡ್ತೀವಿ. ಆಮೇಲೆ ಅವರಿಗೆ ತೊಂದರೆಗಳನ್ನು ಸಿಕ್ಕಾಕೊಂಡಾಗ ಅವರಿಗೆ ಅದರಿಂದ ಹೇಗೆ ಹೊರಗೆ ಬರಬೇಕು ಅಂತ ಆಪ್ತ ಸಮಾಲೋಚನೆಯನ್ನು ಮಾಡ್ತೀವಿ. ಆಮೇಲೆ ಇಲ್ಲಿ ನಾವು one stop solution for everything ಅಂತ ಮಕ್ಕಳು ಮತ್ತು ಹದಿಹರೆಯರಿಗೆ ಎಲ್ಲ ಅಸೆಸ್ಮೆಂಟ್ ಮಾಡ್ತೀವಿ ಮತ್ತು ಕೌನ್ಸಿಲಿಂಗ್ ಸರ್ವಿಸಸ್ಸು ಇರುತ್ತೆ. ಆಮೇಲೆ ಪೇರೆಂಟಿಂಗಿಗೂ ನಾವು ಅವರಿಗೆ ಮಾರ್ಗದರ್ಶನನ ಕೊಡ್ತೀವಿ. ಅದೇ ಥರ ಮಕ್ಕಳಿಗೆ ತೊಂದರೆ ಅನುಭವಿಸ್ತಿದ್ರೆ ನಾವು ಶಾಲೆ ಕಾಲೇಜುಗಳ ಜೊತೆನೂ ಸಂಬಂಧನ ಬೆಳೆಸ್ಬಿಟ್ಟು ಅವರಿಗೆ ತೊಂದರೆಯಿಂದ ಹೊರಗೆ ಬರೋಕ್ಕೆ ಸಹಾಯ ಮಾಡ್ತೀವಿ. Thank you.
Audio Jungle.